ಬಾಬಾ ಸಾಹೇಬರ ಮೇಲೆ ತುಂಬ ಜನರಿಗೆ ಕೋಪ ಇದೆ, ಮನುಸ್ಮೃತಿನ ಸುಟ್ಬಿಟ್ರು ಅಂತ. ಯಾಕೆ ಮನುಸ್ಮೃತಿನ ಸುಟ್ರು ಬಾಬಾ ಸಾಹೇಬರು ಅಂತ ಈಗಲೂ ಪ್ರಶ್ನೆಗಳನ್ನು ಕೇಳ್ತಾರೆ, ಎಲ್ಲ ಥರದ ಪ್ರಶ್ನೆಗಳು. ನಿನ್ನೆಯೇ ಚರ್ಚೆ ಆಗಿದ್ರೆ ಬಹುಶಃ ಅದು ಪರಿಪೂರ್ಣವಾಗಿ ಅದ್ರ ಜೊತೆಗೆ ಹೋಗಿ ಅರ್ಥ ಆಗಿರ್ತಿತ್ತು. ಬಟ್ ನಾನು ವಾಪಸ್ ಅದನ್ನು ಹೇಳುವಂಥ ಪ್ರಯತ್ನ ಮಾಡ್ತೀನಿ. ನಾವು ನಿನ್ನೆ ಚರ್ಚೆ ಮಾಡುವಾಗ ತುಂಬ ವಿಚಾರಗಳನ್ನು ಕೇಳ್ಕೊಂಡ್ವಿ. ಅನೇಕ ಬಾರಿ ಈ ಜಾತೀಯತೆ ಯಾಕಿದೆ ಅನ್ನೋದು ಗೊತ್ತಿರೋದಿಲ್ಲ. ನಾವು ಹೇಳುವಂಥ ಯಾವ ಕಾರಣ, ಅವ್ರು ತುಂಬ ಕೊಳಕಾಗಿರ್ತಾರೆ, ಆಯಿತು, ತುಂಬ ಕ್ಲೀನ್ ಆಗಿರುವಂಥವ್ರನ್ನ ಯಾಕೆ ಮುಟ್ಟಿಸ್ಕೊಳ್ಬಾರ್ದು, ಪ್ರಶ್ನೆ ಇಲ್ಲ. ಹಾಗಿದ್ಮೇಲೆ ಮೇಲ್ವರ್ಗದವರಲ್ಲಿ ಕೊಳಕಾಗಿರೋರ್ನ ಮುಟ್ಟಿಸ್ಕೊಳ್ಬಾರ್ದು ಅಂತ ಏನಾದರೂ ನಿಯಮ ಇದೆಯಾ ನಮ್ಮದ್ರಲ್ಲಿ? ಹಾಗೇನಿಲ್ಲ. ಅದು ಒಂದು ಜಾತಿ ವಿಶೇಷಕ್ಕೆ ಮಾತ್ರ ನಿಮ್ಮನ್ನು ಮುಟ್ಟಿಸ್ಕೊಳ್ಬಾರ್ದು ಅಂತ. ಮೂರನೇದು, ಅವರು ಏನು ಅವರ ಮಾತು ಕೊಳಕಾಗಿರುತ್ತೆ, ನಡತೆ ಕೊಳಕಾಗಿರುತ್ತೆ, ಇದೊಂದು ರೀಸನ್ನೇ ಅಲ್ಲ. ಸರಿಯಾಗಿ ನಮ್ಮನ್ನು ನಾವು ನೋಡಿಕೊಂಡ್ರೆ ನಾವು ಎಷ್ಟು ಕಂಪೇರ್ ಯಾರ ಜೊತೆ ಮಾಡ್ತೀವಿ ಅನ್ನೋದ್ರ ಮೇಲೆ ಅದು ನಾವು ಎಷ್ಟು ಕೊಳಕರು ಎಷ್ಟು ಗಲೀಜು ಅನ್ನೋದು ನಾವು ಯಾರ ಜೊತೆ ಕಂಪೇರ್ ನಮ್ಮನ್ನು ಮಾಡ್ಕೊಳ್ತೀವಿ ಅನ್ನೋದ್ರ ಆಧಾರದ ಮೇಲೆ ನಿರ್ಣಯವಾಗಿರೋದ್ರಿಂದ ಇದು ಯಾವುದೂ ಸತ್ಯ ಅಲ್ಲ. ಇಷ್ಟಾದರೂ ಕೂಡ ಇದು ಹೇಗೆ ಬೆಳೆದು ಬಿಟ್ಟಿದೆ ಅಂತಂದರೆ, ಈ ಅಸ್ಪೃಶ್ಯತೆ ಅನ್ನೋದು ಬಾಬಾ ಸಾಹೇಬರು ವಿದೇಶದಿಂದ ಅಧ್ಯಯನ ಮಾಡಿ ಅವರು ಬ್ಯಾರಿಸ್ಟರ್ ಗಿರಿನ ಪಡ್ಕೊಂಡು ಎರಡೆರಡು ಡಾಕ್ಟರೇಟ್ಗಳನ್ನು ಪಡ್ಕೊಂಡು ತುಂಬ ವಿಶಿಷ್ಟವಾಗಿರುವಂಥ ಅಧ್ಯಯನಶೀಲ ಅಂತ ಹೆಸರು ಮಾಡಿಕೊಂಡು ಎಲ್ಲ ಕಡೆಯಿಂದ ಗೌರವವನ್ನು ಗಳಿಸಿಕೊಂಡು ಭಾರತಕ್ಕೆ ಬಂದು ಇಲ್ಲೊಂದು ಕಾಲೇಜ್ನಲ್ಲಿ ಟೀಚರ್ ಆಗಿದ್ದಾಗ ಆ ಕಾಲೇಜ್ನಲ್ಲಿ ಅವ್ರ ಜೊತೆ ಇದ್ದಂಥ ಇತರೆ ಲೆಕ್ಚರರ್ಗಳು ನೀನು ಎಲ್ರಿಗೂ ಇಟ್ಟಿರುವಂಥ ನೀರನ್ನು ಕುಡಿಬಾರ್ದು ಅಂತ ಹೇಳುವಂಥ ಬುದ್ಧಿವಂತರ ತಲೆಯೊಳಗೂ ಇದಿದೆ ಅಂತ ಆದರೆ ಇದು ಎಲ್ಲಿಂದ ಬಂತು? ನಾವೆಲ್ಲರೂ ಗಂಭೀರವಾಗಿ ಯೋಚನೆ ಮಾಡಬೇಕಾಗಿರುವಂಥ ಪ್ರಶ್ನೆ. ಎಲ್ಲವನ್ನೂ ಪಕ್ಕಕ್ಕಿಟ್ಟು ಇದೊಂದು ಯೋಚನೆ ಮಾಡ್ತಾ ಹೋದ್ರೆ ಬಾಬಾ ಸಾಹೇಬರು ಹೇಳ್ತಾರೆ, ಇದಕ್ಕೊಂದು ದೈವತ್ವವನ್ನು ತಂದು ಕೊಟ್ಬಿಟ್ಟಿದ್ದಾರೆ ಹಿಂದೂಗಳು ಅಂತ. ಅಸ್ಪೃಶ್ಯತೆಗೊಂದು ದೈವತ್ವ ಇದೆ ಅಂತ. ಯಾಕೆ ದೈವತ್ವ ಇದೆ ಅಂತಂದ್ರೆ, ಅಸ್ಪೃಶ್ಯತೆ ಅನ್ನೋದು ನೂರಾರು ವರ್ಷಗಳಿಂದ ನಡ್ಕೊಂಡು ಬಂದಿದೆ. ನನ್ನ ತಾತ ತಂದೆ ಮಾಡ್ತಿದ್ರು, ಅವ್ರ ಅಪ್ಪ ಮಾಡ್ತಿದ್ರು, ಅವ್ರ ತಾತ ಮಾಡ್ತಿದ್ರು, ಪರಂಪರೆಯಿಂದ ಮಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ನಾನು ಮಾಡಬೇಕು. ಪರಂಪರೆಯಿಂದ ಮಾಡಬೇಕು ಅಂತ ಯಾರು ಹೇಳಿದ್ರು? ಶಾಸ್ತ್ರಗಳು ಹೇಳಿದಾವೆ, ಶ್ರುತಿಯಲ್ಲಿಲ್ಲ, ಎಲ್ಲೂ ಇಲ್ಲ. ಇದ್ರ ಬಗ್ಗೆ ಎಲ್ಲರೂ ಒಪ್ಕೊಳ್ತಾರೆ, ಯಾವ ಶ್ರುತಿಯಲ್ಲೂ ಇಲ್ಲ. ಆದ್ರೆ ಬಾಬಾ ಸಾಹೇಬರು ತುಂಬಾ ಜೋರ್ದಾರಾಗಿ ಧಿಕ್ಕರಿಸ್ತಾರೆ. ಕೆಲವೊಂದು ಪ್ರಶ್ನೆಗೆ ಉತ್ತರ ಕೊಡೋದು ಬಹಳ ಕಷ್ಟ. ಬಾಬಾ ಸಾಹೇಬರು ಒಂದು ಪ್ರಶ್ನೆ ಕೇಳ್ತಾರೆ. ಅವ್ರು ಕೇಳ್ತಾರೆ, ಬ್ರಾಹ್ಮಣೋಸ್ಯ ಮುಖಮಾಸೀತ್ ಬಾಹು ರಾಜನ್ಯ ಕೃತಃ ಊರು ತದಸ್ಯ ಯದ್ವೈಶ್ಯ ಪದ್ಭ್ಯಾಗಂ ಶೂದ್ರೋ ಅಜಾಯತ ಅಂತ ಹೇಳಿದ್ವಿ. ಹಂಗೆ ಹೇಳುವಾಗ ಬ್ರಾಹ್ಮಣನ ಮುಖದಿಂದ, ಬ್ರಾಹ್ಮಣ ವಿರಾಟ್ ಪುರುಷನ ಮುಖದಿಂದ ಬಂದ, ಕ್ಷತ್ರಿಯರು ಬಾಹುಗಳಿಂದ ಬಂದರು, ವೈಶ್ಯರು ತೊಡೆಗಳಿಂದ ಬಂದರು ಮತ್ತು ಕಾಲುಗಳಿಂದ ಶೂದ್ರರು ಬಂದರು ಅಂತ ಹೇಳಿದಾಗ ನಮ್ದೊಂದು ಸಮರ್ಥನೆ ಅದಕ್ಕೆ ಟಪ್ ಟಪ್ ಅಂತ ಬರುತ್ತೆ. ಈ ಪುರುಷನೊಳಗೆ ಕಾಲು ಬೇಡ ಅಂತ ಹೇಳಕ್ ಸಾಧ್ಯವ? ಹೀಗಾಗಿ ಕಾಲು ಮತ್ತು ತಲೆ ಈಕ್ವಲ್ ಅಂತ ಬಹಳ ಸುಂದರವಾಗಿ ಹೇಳ್ತೀವಿ. ಆದರೆ ಪ್ರತ್ಯಕ್ಷ ಆಚರಣೆಯಲ್ಲಿ ತಲೆಯಿಂದ ಬಂದಿರುವಂಥ, ಮುಖದಿಂದ ಬಂದಿರುವಂಥ ಬ್ರಾಹ್ಮಣನಿಗೂ ಕಾಲಿನಿಂದ ಬಂದಿರುವಂಥ ಶೂದ್ರನಿಗೂ ಈಕ್ವಾಲಿಟಿಯನ್ನ ಕಲ್ಪಿಸಿದ್ದೀವಾ?
ಕಲ್ಪಿಸಿಲ್ಲ. ಯಾತಕ್ಕೆ ಅಂತಂದ್ರೆ ನಾವು ಎಕ್ಸ್ಪ್ಲನೇಷನ್ ಕೊಡುವಾಗ ಬಹಳ ಘನವಾಗಿರುವ ಎಕ್ಸ್ಪ್ಲನೇಷನ್ ಕೊಡ್ತೀವಿ, ಆದರೆ ತಲೆಯೊಳಗೆ ಹುದುಗಿರುವಂತ ಸಂಗತಿ ಇದೆಯಲ್ಲ, ಅದು ಶಾಸ್ತ್ರಗಳು ಈ ರೀತಿ ನಿರ್ಮಾಣ ಮಾಡಿರುವಂಥದ್ದು ಅಂತ. ಅವ್ರು ಬಹಳ ಗಂಭೀರವಾಗಿ ಮನುವನ್ನ ನಿರ್ಲಜ್ಜ ಅಂತ ಕರೀತಾರೆ. ಯಾಕೆ ಅಂತಂದ್ರೆ ಇದೇ ಮನು ಎಲ್ಲರ ತಲೆಯಲ್ಲಿ ತುಂಬಿಬಿಟ್ಟ, ಯಾರು ಶೂದ್ರರಿದ್ದಾರೋ ಅವ್ರು ಇಂಥದ್ದಕ್ಕೆ ಯೋಗ್ಯರು ಅಂತ ಮನುವನ್ನ ಉಲ್ಲೇಖಿಸ್ತಾರೆ. ಅವರ ಕಂಪ್ಲೀಟ್ ವರ್ಕ್ಸ್ನ 3ನೇ ವಾಲ್ಯೂಮ್ ಅಂತ ತೆಗೆದ್ರೆ ಮನುವಿನ ಉಲ್ಲೇಖಗಳ ರಾಶಿ ಇದೆ. ಆ ಉಲ್ಲೇಖಗಳನ್ನ ಮುಂದಿಟ್ಕೊಂಡು ಅವರು ಅದನ್ನು ಬರೆದಾಗ ಮಹಾತ್ಮ ಒಂದು ರಿಬುಟಲ್ ಮಾಡ್ತಾರೆ ಅದಕ್ಕೆ. ಹರಿಜನ ಪತ್ರಿಕೆಯಲ್ಲಿ ಅದಕ್ಕೊಂದು ಆನ್ಸರ್ ಬರೀತಾರೆ. ಆನ್ಸರ್ ಬರೆದು ಹೇಳ್ತಾರೆ, ನೀವು ಬರೆದಿರುವಂಥದ್ದು ಯಾವುದೂ ಕೂಡ ಒರಿಜಿನಲ್ ಕೃತಿಗಳದ್ದಲ್ಲ, ಇದು ಪ್ರಕ್ಷೇಪಗೊಂಡಿರುವಂಥದ್ದು, ಬೇರೆ ಬೇರೆ ಕಡೆಯಿಂದ ಸೇರಿಸಿರುವಂಥದ್ದನ್ನೆಲ್ಲ ನೀವು ಒರಿಜಿನಲ್ ಅಂತ ಹೇಳಿ ಬರಿತೀರಾ ಅಂತ ಹೇಳಿ ನಿಮಗೆ ಮೂಲದ ಅರ್ಥ ಗೊತ್ತಿಲ್ಲ ಅನ್ನೋ ಥರದ ಒಂದು ಕೊಂಕು ನುಡಿ ಆಡ್ತಾರೆ. ಮೂಲ ಗೊತ್ತಿಲ್ಲ ಅಂದ್ರೆ ಅರ್ಥ ಏನು, ಸರಿಯಾಗಿ ಸಂಸ್ಕೃತ ಗೊತ್ತಿಲ್ಲ ನಿಮ್ಗೆ, ಹಿಂಗಾಗಿ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಆಗಲ್ಲ. ಅದು ಬಾಬಾ ಸಾಹೇಬ್ ಉತ್ತರ ಬರೀತಾರೆ, ಹೌದಪ್ಪ ನನಗೆ ಸಂಸ್ಕೃತ ಸರಿಯಾಗಿ ಬರೋದಿಲ್ಲ, ಒಪ್ಕೊಳ್ತೀನಿ ನಾನು, ಅದಕ್ಕೆ ನೀವೆಲ್ಲರೂ ಒಪ್ಪಿಕೊಳ್ಳುವಂಥ ತಿಲಕರು ಬರೆದಿರುವಂಥ ಲೇಖನಗಳಿಂದಲೇ ನಾನು ಉದ್ಧರಣೆ ಮಾಡಿರೋದೇ ಹೊರತು ನನ್ನ ಸ್ವಂತದಲ್ಲ ಅಂದ್ಬಿಡ್ತಾರೆ. ಈ ಶಾಸ್ತ್ರಗಳಲ್ಲಿ ಇದನ್ನು ಹೇಳಿರೋದ್ರಿಂದ ನಮಗೆಲ್ಲ ಹೆಂಗಾಗಿದೆ ಅಂತಂದ್ರೆ, ಇದು ಶಾಸ್ತ್ರಬದ್ಧವಾದ್ದರಿಂದ ನಾವು ಸ್ವೀಕಾರ ಮಾಡಬೇಕು ಅಂತ. ನಾನು ಈಗ ಬರ್ತಾನು ಮಾತನಾಡ್ತಿದ್ದೆ, ಅನೇಕರು ನನ್ನ ಜೊತೆ ಮಾತನಾಡ್ತಾರೆ, ನಾವು ಕರೆದ್ರೂ ಅವ್ರು ಬರೋದಿಲ್ಲ, ನಾವು ಕರೆದ್ರೂ ಸ್ವೀಕಾರ ಮಾಡೋದಿಲ್ಲ. ಯಾಕೆ ಅಂತಂದ್ರೆ ಶಾಸ್ತ್ರ ಅವ್ರ ತಲೆಯೊಳಗೆ ಹೆಂಗ್ ತುಂಬಿಟ್ಟಿದೆ ಅಂತಂದ್ರೆ, ಇದು ಶಾಸ್ತ್ರಬದ್ಧವಾಗಿರೋದ್ರಿಂದ ನೀವು ಹೀಗೆ ಮಾಡಿದ್ರೆ ಇದು ನಿಮಗೆ ತೊಂದರೆ ಆಗುತ್ತೆ, ಬಹಳ ಕಷ್ಟವಾಗುತ್ತೆ, ಹುಷಾರು, ನಾನೇನೋ ಈ ಥರ ಮಾಡ್ಲಿಕ್ಕೆ ಹೋಗಿ ನಾನು ಯಾಕೆ ತೊಂದರೆ ಅನುಭವಿಸಬೇಕು ಅಂತ ಇದರ ಸಹವಾಸ ಬೇಡ ಅಂತ ಅವ್ರು ದೂರ ನಿಂತಿರೋದನ್ನ ನಾವು ಸಹಿಸ್ಕೊಂಡು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಈಗಿರೋದು ಒಂದೇ ಒಂದು ಮಾರ್ಗ. ಏನು ಮಾರ್ಗ ಅಂತಂದ್ರೆ, ಯಾವ ಶಾಸ್ತ್ರ ಇದನ್ನ ಹೇಳಿ ಇದನ್ನ ನೀವೆಲ್ಲ ಪಾಲಿಸಬೇಕು ಅಂತ ಹೇಳ್ತಿದ್ದೀರೋ ಅದನ್ನು ಸುಡದೆ ಬೇರೆ ದಾರಿ ಇಲ್ಲ ಅಂತ. ಮನುಸ್ಮೃತಿನ ಸುಟ್ಟಿದ್ದ ಆ ಕಾರಣಕ್ಕೆ. ನನಗೆ ರಾಯಚೂರಿಗೆ ಹೋಗಿದ್ದಾಗ ರಾಯಚೂರಿನಲ್ಲಿ ಒಂದು ಪ್ರಶ್ನೆ ಕೇಳಿದ್ರು, ಹೀಗೆ ಮಾಡ್ಬೋದಿತ್ತ ಅವರು? ಆಯ್ತು, ಇದರಲ್ಲಿ ಯಾವುದೋ ಒಂದು 4 ಸಾಲುಗಳು ಇಷ್ಟ ಆಗಲಿಲ್ಲ ಅಂದ್ರೆ 4 ಸಾಲನ್ನು ತೆಗೆದು ಯಾರೋ ಒಂದಷ್ಟು ಜನ ಕೂತ್ಕೊಂಡು ಆ 4 ಸಾಲನ್ನು ತೆಗೆದು ಉಳಿದ ಪುಸ್ತಕವನ್ನು ಸ್ವೀಕಾರ ಮಾಡೋಣ ಅಂತ ಹೇಳ್ಬೋದಿತ್ತು. ಇಡೀ ಪುಸ್ತಕವನ್ನು ಯಾಕೆ ತಗೊಂಡ್ರು, ಯಾಕೆ ಸುಟ್ರು ಅಂತ. ನಾನು ಸುಮ್ಮನೆ ಒಂದು ಪ್ರಶ್ನೆ ಕೇಳ್ತೀನಿ ನಿಮ್ಗೆ, ಅಲ್ಲಿ ಕೇಳಿದ ಪ್ರಶ್ನೆನೇ ನಿಮ್ಮನ್ನು ಕೇಳ್ತೀನಿ. ಈ ಗೋಖಲೆ ಇನ್ಸ್ಟಿಟ್ಯೂಟ್ನವರು ಒಂದು ಬೈಲಾ ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ, ಒಂದು ರೂಲ್ಸ್ ಮಾಡಿಟ್ಕೊಳ್ತಾರೆ, ಈ ಕಾರ್ಯಕ್ರಮಕ್ಕೆ ಬರಬೇಕಾದವ್ರು ಹೆಂಗಿರಬೇಕು ಅಂತ. ಅವ್ರ ರೂಲ್ಸ್ ಬುಕ್ನಲ್ಲಿ ಒಂದೇ ಒಂದು ಆ್ಯಡ್ ಮಾಡ್ತಾರೆ. ಏನು ಮಾಡ್ತಾರೆ ಅಂತಂದ್ರೆ, ಯಾರ್ಯಾರು, ಸುಮ್ಮನೆ ನಾನು ಹೇಳ್ತಿರೋದು, ಯಾರ್ಯಾರು ಕನ್ನಡಕ ಹಾಕೊಳ್ತಾರೋ ಅವರೆಲ್ಲರೂ ಒಳಗೆ ಬರುವಂತಿಲ್ಲ ಅಂತ ಹೇಳಿದ್ರು ಅಂತ ಇಟ್ಕೊಳ್ಳಿ. ರೂಲ್ ಬುಕ್ಕಲ್ಲಿ ಒಂದೇ ಒಂದಿದೆ.
ಕನ್ನಡಕ ಹಾಕೊಳ್ಳೋರು ಹೊರಗೆ ಬರುವಂತಿಲ್ಲ ಅಂತ. ಈಗ ಕನ್ನಡಕ ಹಾಕೊಳ್ಳೋರ್ದೆಲ್ಲ ಒಂದು ಗ್ರೂಪ್ ಆದ್ರೆ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಆ ರೂಲ್ ಬುಕ್ ಸುಟ್ಟಾಕಿ ಆ ರೂಲ್ ಬುಕ್ ಅಂತ. ಇದ್ರಲ್ಲಿ ಮಾತ್ರ ತೆಗೀರಿ ಅಂತಲ್ಲ, ಯಾವುದು ನಮ್ಮನ್ನ ಡಿಸ್ಕ್ರಿಮಿನೇಟ್ ಮಾಡುತ್ತೋ ಆ ರೂಲ್ ಬುಕ್ ಸುಟ್ಟಾಕಿ ಅಂತ. ಸಹಜವಾದ ಆಕ್ರೋಶ ಅದು. ಅಯ್ಯೋ, ಕನ್ನಡಕ ಹಾಕೋರು ಬರಬೇಡಿ ಅಂತ ಹೇಳಿ ನಿಮ್ಗೇನ್ರಿ ಅಧಿಕಾರ ಅಂತ ಕೇಳುವಂತ ಪ್ರಶ್ನೆ ಅಂತ. ಈ ರೂಲ್ ಬುಕ್ ಅಲ್ಲಿ ಉಳಿದಿದೆಲ್ಲ ಚೆನ್ನಾಗಿರ್ಲಿ, ಭಾಷಣ ಮಾಡೋರು ಇಷ್ಟೊತ್ತು ಮಾತನಾಡಬೇಕು, ಭಾಷಣ ಮಾಡೋರು ಅಪ್ಯಾಯವಾಗಿ ಮಾತನಾಡಬೇಕು, ಎಲ್ಲವೂ ಚೆನ್ನಾಗಿರ್ಲಿ. ಆದ್ರೆ ಒಂದೇ ಒಂದು ರೂಲ್ ಹಂಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಆಗ ನಮ್ಗೆ ಅರ್ಥ ಆಗುತ್ತೆ ನಮ್ಮನ್ನು ಎಷ್ಟು ಹರ್ಟ್ ಮಾಡುತ್ತಲ್ಲ ಇದು. ಹರ್ಟ್ ಮಾಡುವಂತ ಈ ಪುಸ್ತಕವನ್ನು ಬಿಸಾಕ್ರಲ್ಲ, ಈ ಪುಸ್ತಕದ ಆಧಾರವಾಗಿ ಇಟ್ಕೊಂಡು ನೀವು ಕನ್ನಡಕ ಹಾಕೋರ್ನ ಡಿಸ್ಕ್ರಿಮಿನೇಟ್ ಮಾಡೋದಾದ್ರೆ ಈ ಪುಸ್ತಕವೇ ಬೇಡ ನಮಗೆ ಅಂತ ಅಷ್ಟೇ. ಬಾಬಾ ಸಾಹೇಬರು ಮತ್ತು ಅವರಂತ ಲಕ್ಷಾಂತರ ಕೋಟ್ಯಂತರ ಜನಕ್ಕೆ ಯಾವಾಗ ಇದು ಡಿಸ್ಕ್ರಿಮಿನೇಟ್ ಮಾಡ್ತಿದೆ ಈ ಪುಸ್ತಕ ಅನ್ನಿಸ್ತೋ, ಅವ್ರಿಗೆ ಅನ್ನಿಸ್ತು ಇದನ್ನು ಸುಡ್ಲಿಕ್ಕೆ ಶುರು ಮಾಡಿದ್ರೆ ಸಮಾಜಕ್ಕೆ ಗೊತ್ತಾಗತ್ತೆ ಇದು ಶಾಸ್ತ್ರ ಗಿಸ್ತ್ರ ಏನಿಲ್ಲ, ಇದನ್ನ ತೆಗಿಬಹುದು ಅನ್ನೋದು ಅರ್ಥ ಆಗತ್ತೆ ಅಂತ ಬಾಬಾ ಸಾಹೇಬರು ಸುಡ್ಲಿಕ್ಕೆ ಶುರು ಮಾಡಿದ್ರು. ಸುಡ್ಲಿಕ್ಕೆ ಶುರು ಮಾಡಿದಾಗ ಸಂಪ್ರದಾಯವಾದಿಗಳು ವಿರೋಧಿಸಿದ್ರು. ನಂಗೆ ಬಹಳ ಆಶ್ಚರ್ಯ ಅನ್ಸೋದು ಏನ್ ಗೊತ್ತಾ, ಯಾವ ಸಂಪ್ರದಾಯವಾದಿಗಳು ಮನುಸ್ಮೃತಿಗೆ ಜೋತಾಡ್ಕೊಂಡಿದ್ದಾರೋ ಅವ್ರಿಗೆ ಮನುಸ್ಮೃತಿಯಲ್ಲಿರುವಂತ ಎಲ್ಲವನ್ನೂ ನೀವು ಪಾಲಿಸ್ತೀರಾ ಅಂತ ಕೇಳಿದ್ರೆ ಏನಿದೆ ಅಂತಾನೇ ಗೊತ್ತಿಲ್ಲ ಅವರಿಗೆ. ಆದರೂ ಮನುಸ್ಮೃತಿ ಉಳಿಬೇಕು ಅಂತ ಹಠ. ಯಾರು ಇದನ್ನ ಕಂಠಮಟ್ಟ ವಿರೋಧಿಸ್ತಾರೋ ಅವರಿಗೂ ಮನುಸ್ಮೃತಿಯಲ್ಲಿರುವಂತ ಒಂದು ಎರಡು ಸಾಲುಗಳನ್ನು ಬಿಟ್ಟರೆ ಅವರಿಗೂ ಮನುಸ್ಮೃತಿಯಲ್ಲಿ ಉಳಿದಿದ್ದೇನಿದೆ ಅಂತ ಗೊತ್ತಿಲ್ಲ, ಅವರು ವಿರೋಧಿಸ್ತಾರೆ. ಸೊ ಪರವಾಗಿರುವಂಥವ್ರು ವಿರೋಧವಾಗಿರುವಂಥವ್ರು ಇಬ್ಬರೂ ಕೂಡ ಅದರೊಳಗೆ ಏನಿದೆ ಅನ್ನೋದನ್ನ ವಿವೇಚನೆ ಮಾಡದೆ ಇಲ್ಲ ಬಲವಾಗಿ ಹಿಡ್ಕೊಂಡಿರ್ಬೇಕು, ಇಲ್ಲ ಬಲವಾಗಿ ಬಿಡಬೇಕು ಅನ್ನುವಂಥ ಹಠ. ಆದ್ರೆ ಬಲವಾಗಿ ನಾವು ಬಿಡಬೇಕಾಗಿರೋದು ಈ ಜಾತಿಯ ವೈಷಮ್ಯವನ್ನ ಅನ್ನೋದನ್ನ ಮಾತ್ರ ಮರೆತು ಬಿಟ್ವಿ. ಬಾಬಾ ಸಾಹೇಬ್ರು ಹಠ ಹಿಡಿದು ನಿಂತರು.